Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆದು 11ನೇ ಕಂತು ಬಂದು ಯಾಕೆ ಬಂದಿಲ್ಲ ಮತ್ತು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನೋಡೋಣ. ಮತ್ತು ಬಂದು ಏನೇನೆಲ್ಲ ಮಾಡಿಸಿದ್ರೆ 11ನೇ ಕಂತು ಬರುತ್ತೆ, ಯಾಕೆ ಈ ಥರ ಬರ್ತಾ ಇಲ್ಲ ಅನ್ನೋದ್ರ ಪ್ರಾಬ್ಲಮ್ಸ್ ಬಗ್ಗೆನೂ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಂದು 10ನೇ ಕಂತನ್ನು ಸುಮಾರು ಜನ ಮಹಿಳೆಯರು ಬಂದು ಪಡ್ಕೊಂಡಿದ್ದಾರೆ. ಆದರೆ ಇನ್ನೂ ಕೆಲ ಮಹಿಳೆಯರಿಗೆ ಬಂದು 2ರಿಂದ 3 ಕಂತಿನ ಹಣ ಬಂದು ಇನ್ನೂ ಬಾಕಿ ಇದೆ. ಕೆಲವ್ರಿಗೆ ಜೂನ್ ತಿಂಗಳದಂತೂ ಬಂದೇ ಇಲ್ಲ. ಯಾವಾಗ ಇದು ಜಮಾ ಆಗುತ್ತೆ? ಸೊ 11ನೇ ತಿಂಗಳದು ಕಂತಿನ ಹಣ ಬಂದು ಜುಲೈ ಫಸ್ಟ್ ವೀಕಲ್ಲಿ ಬಿಡುಗಡೆ ಆಗುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಮತ್ತು ತುಂಬ ಜನರಿಗೆ 2 ಕಂತು 3 ಕಂತು ಏನು ಪೆಂಡಿಂಗ್ ಇರುತ್ತೆ ಅದು ಕೂಡ 11ನೇ ಕಂತಿನ ಜೊತೆಗೇ ಜುಲೈ ಫಸ್ಟ್ ವೀಕಲ್ಲಿ ಬರೋದಕ್ಕೆ ಚಾನ್ಸಸ್ ತುಂಬಾ ಇದೆ. ಸೊ ಹೊಸ ರೂಲ್ಸ್ ಏನಪ್ಪ ಬಿಟ್ಟಿದ್ದಾರೆ ಅಂತಂದರೆ, ಈಗ ನಿಮಗೆ ಏನು ಗೃಹಲಕ್ಷ್ಮಿ ಸ್ಕೀಮಲ್ಲಿ ಏನೇನೆಲ್ಲ ಅಪ್ಡೇಟ್ ಆಗಿದೆ ಅಂತಂದರೆ, ತೆರಿಗೆ ಪಾವತಿ ಮಾಡುವಂತಹ ಮನೆ ಆಗಿತ್ತು ಅಂತಂದರೆ, ಒಂದು ವೇಳೆ ನೀವು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ, IT ಕಟ್ತಾ ಇದ್ದೀರಾ ಅಂದರೆ ಅಂಥವ್ರಿಗೆ ಹಣ ಬರೋದು ಹಿಂದೆ ಮುಂದೆ ಆಗತ್ತೆ. ಯಾಕಂದರೆ ಒಂದು ವೇಳೆ ನೀವು ಈಗ IT ರಿಟರ್ನ್ಸನ್ನು ಈಗ ಮಾಡಿಸ್ಕೊಂಡಿರಬಹುದು, ಅದರಿಂದ ಬೇಕಾದರೂ ನಿಮಗೆ ಇದು ಬರದೇ ಇರೋದಕ್ಕೆ ಚಾನ್ಸಸ್ ಇದೆ. And next Aadhaar card update ಮಾಡಿಸದೇ ಇದ್ದರೆ ಅದು ಕೂಡ ಪೆಂಡಿಂಗ್ ಇರೋದಕ್ಕೆ ಚಾನ್ಸಸ್ ಇದೆ. ಆ್ಯಂಡ್ ನೆಕ್ಸ್ಟು 10 ವರ್ಷಗಳ ಕಾಲದಲ್ಲಿ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸದೇ ಇದ್ದರೆ ಹಣ ಬರೋದು ಡೌಟ್ ಅಂತ ಹೇಳಿದ್ದಾರೆ. ಮತ್ತು ರೇಷನ್ ಕಾರ್ಡಲ್ಲಿ ಬಂದು ಎಲ್ಲಾರ್ದು eKYC ಮಾಡಿಸ್ಬೇಕು. KYC ಮಾಡಿಸ್ದೇ ಇರುವಂತಹ ರೇಷನ್ ಕಾರ್ಡ್ಗೂ ಕೂಡ ಹಣ ಬರೋದು ಸ್ವಲ್ಪ ತಡ ಆಗುತ್ತೆ. ಸೊ ಹಾಗಾಗಿ ನೀವು ಬಂದು KYCಯನ್ನು ಮಾಡಿಸ್ಕೊಳ್ಳಿ. ನೆಕ್ಸ್ಟು ಏನಂತಂದರೆ, ಹೆಣ್ಮಕ್ಳು ಮೇಯ್ನಾಗಿ ನೀವು ಏನು ರೇಷನ್ ಕಾರ್ಡಲ್ಲಿ ಮುಖ್ಯಸ್ಥ ಮಹಿಳೆಯರ ಬದಲಾವಣೆ ಮತ್ತು ಏನಾದರೂ ಒಂದು ವೇಳೆ ನಿಧನ ಹೊಂದಿದ್ರೆ ಅದ್ರದ್ದೇನಾದರೂ ನೀವು ಚೇಂಜಸ್ ಮಾಡಿಲ್ಲ ಅಂದರೆ, ಏನಾದರೂ ಅಪ್ಡೇಟ್ ಮಾಡಿಸಿಲ್ಲ ಅಂತಂದರೆ, ಸೊ ಅದು ಯಾರ್ಯಾರು ಕುಟುಂಬದ ಮುಖ್ಯಸ್ಥರು ಯಾರ್ಯಾರು ಇದ್ದಾರೆ ಅನ್ನೋದ್ರ ಬಗ್ಗೆ ಸರಿಯಾಗಿ eKYC ಮಾಡಿಸಿಲ್ಲ ಅಂದರೂ ಕೂಡ ಹಣ ಬರೋದು ಲೇಟ್ ಆಗುತ್ತೆ. ಸೊ ಅದನ್ನು ಬಂದು ಸರಿ ಮಾಡ್ಕೊಳ್ಳಿ. ಹೆಸರು ಹೊಂದಾಣಿಕೆ, ಗೃಹಲಕ್ಷ್ಮಿ ಆದವರು ಅಂದರೆ ಮನೆಯಲ್ಲಿರುವಂಥ ಹೆಣ್ಮಕ್ಳು ಯಾರು ನೀವು ಮಹಿಳೆಯರು ಅಪ್ಡೇಟ್ ಮಾಡಿಸಿರ್ತೀರ, ಸೊ ಅವರ ಒಂದು ಹೆಸರುಗಳು ರೇಷನ್ ಕಾರ್ಡಲ್ಲಿ ಒಂಥರ, ಆಧಾರ್ ಕಾರ್ಡಲ್ಲಿ ಒಂಥರ, ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಒಂಥರ ಇದ್ದರೆ ಆವಾಗ ಕೂಡ ಪೆಂಡಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಸರಿ ಮಾಡಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಬ್ಯಾಂಕ್ ಖಾತೆಯಲ್ಲಿ ಬಂದು ನೀವು KYC ಮಾಡಿಸಿಲ್ಲ ಅಂದರೆ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂತಂದರೆ ಕೆಲವು ಟೈಮಲ್ಲಿ ನಿಮಗೆ ಪೆಂಡಿಂಗ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಸೊ ನಿಮ್ಮ ಬ್ಯಾಂಕ್ ಬಂದು NPCI mapping so ಖಾತೆ ಆಗಿರಬೇಕು. ನಿಮಗೆ ಆಧಾರ್ ಕಾರ್ಡು ಅದೇ ತಾನೇ ನೀವು ಲಿಂಕ್ ಮಾಡಿಸೋದು, ಅದು ಮಾಡಿಸಿಲ್ಲ ಅಂದರೆ ಸೊ ಇಂಥವೆಲ್ಲನೂ ಪೆಂಡಿಂಗ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಬಂದು ನೀವು ಸರಿ ಮಾಡ್ಕೋಬೇಕು ಅಂತ ವಿಶೇಷವಾಗಿ ತಿಳಿಸಿದ್ದಾರೆ. ಹಾಗಾಗಿ ನೀವು ಫಸ್ಟ್ ಅಪ್ಡೇಟ್ಗಳನ್ನು ಮಾಡಿಸ್ಕೊಳ್ಳಿ. IT returns ಏನಾದರೂ ಮಾಡ್ಕೊಂಡಿದ್ದೀರಾ ಅದ್ರ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಇಂಥವೆಲ್ಲ ಏನೂ ಇಲ್ಲ, ಎಲ್ಲ ನಾರ್ಮಲಾಗೇ ಇದೆ ಅಂತಂದರೆ ಜುಲೈ ಫಸ್ಟ್ ವೀಕ್ವರೆಗೂ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಬಂದು ನಿಮಗೆ ಬಂದೇ ಬರುತ್ತೆ. ಒಂದು ವೇಳೆ ಹಣ ನಿಮಗೆ ಬಂದಿಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ಸ್ ನನಗಿಲ್ಲ, ನಾನು ಕರೆಕ್ಟಾಗೇ ಇದೆ ನನ್ನ ಅಕೌಂಟ್ ಅಂತನ್ನೋರು ನೀವು ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿಬಿಟ್ಟು ಯಾಕೆ ಹಣ ಬರ್ತಿಲ್ಲ ಅಂತ ಹೇಳಿ ನೀವು ಚೆಕ್ ಮಾಡಿಸ್ಕೊಳ್ಳಿ. ಸೊ ಚೆಕ್ ಮಾಡಿಸ್ಕೊಳ್ಳುವಾಗ ಖಂಡಿತವಾಗ್ಲೂ ಅದರಲ್ಲಿರುವಂಥ ಪ್ರಾಬ್ಲಮ್ಸ್ ಏನಾದರೂ ಇತ್ತು ಅಂತಂದರೆ, ಟೆಕ್ನಿಕಲ್ ಇಶ್ಯೂ ಇತ್ತು ಅಂತಂದರೆ ಅದನ್ನು ಸರಿ ಮಾಡಿ ಕೊಡ್ತಾರೆ. ಒಟ್ಟಿನಲ್ಲಿ ಈಗ ಪೆಂಡಿಂಗ್ ಇರುವಂಥ ಎಲ್ಲ ಹಣ ಕೂಡ ನಿಮಗೆ ಜುಲೈ ಫಸ್ಟ್ ವೀಕಲ್ಲಿ ಬರುವಂಥ ಚಾನ್ಸಸ್ ತುಂಬಾ ಇದೆ. ಸೊ ಇದೊಂಥರ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಒಂದು ವೇಳೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಸರಿಯಾಗಿಲ್ಲ, ಏನಾದರೂ ಹೆಸರುಗಳು ಚೇಂಜ್ ಮಾಡಿಸಿದ್ದೀರಾ, ಇತ್ತೀಚೆಗೆ ಏನೋ ಒಂದು ಅಪ್ಡೇಟ್ ಮಾಡಿಸಿದ್ದೀರಾ, ಅದನ್ನು ಬಂದು ಕರೆಕ್ಟಾಗಿ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಮಾಡಿಸಿಲ್ಲ ಅಂದರೆ ಅದನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಸೊ ನಿಮಗೆ ನಂಬರ್ಸ್ ಚೇಂಜಸ್ ಆಗೋದು, ಬ್ಯಾಂಕ್ಗೆ ಒಂದು ನಂಬರು, ಆಧಾರ್ ಕಾರ್ಡ್ಗೆ ಒಂದು ನಂಬರ್ ಕೊಟ್ಟಿರೋದು, ಈ ರೀತಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಅದನ್ನು ಸರಿಯಾದಂಥ ಒಂದು ಏನಿದೆಯೋ ಅದು ರೂಲ್ಸನ್ನು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೃಹಲಕ್ಷ್ಮಿಯ ಹಣ ಬಂದು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. Take care, bye.